ಶಿರಸಿ ನಗರದ ರಂಗಧಾಮದಲ್ಲಿ ಆಗಸ್ಟ್ ಹದಿನೆಂಟರ ರವಿವಾರ ನರಸಿಂಹ ಚಿಟ್ಟಾಣಿಯವರ ಯಕ್ಷಗಾನ ತಿರುಗಾಟದ ಮೂವತ್ತೈದರ ಯಕ್ಷ ಸಂಭ್ರಮ ನಡೆಯಲಿದೆ. ಪಾರಿಜಾತ ನರಕಾಸುರ ವಧೆ ಆಖ್ಯಾನ ನಡೆಯಲಿದ್ದು, ಹಿಮ್ಮೇಳದಲ್ಲಿ ಪ್ರಸಿದ್ಧ ಭಾಗವತ ರಾಮಕೃಷ್ಣ ಹೆಗಡೆ ಹಿಲ್ಲೂರು, ಚಂದ್ರಕಾಂತ್ ಮೂಡ್ಬೆಳ್ಳೆ, ಮದ್ದಲೆಯಲ್ಲಿ ಪರಮೇಶ್ವರ್ ಭಂಡಾರಿ ಕರ್ಕಿ, ಚಂಡೆಯಲ್ಲಿ ಶಿವಾನಂದ್ ಕೋಟ ಭಾಗವಹಿಸುವರು. ಅಂತೆಯೇ ಮುಮ್ಮೇಳದಲ್ಲಿ ನರಕಾಸುರನಾಗಿ ನರಸಿಂಹ ಚಿಟ್ಟಾಣಿ, ಕೃಷ್ಣನಾಗಿ ಉದಯ್ ಕಡಬಾಳ ಹಾಗೂ ಕಾರ್ತಿಕ್ ಚಿಟ್ಟಾಣಿ, ಸತ್ಯಭಾಮೆಯಾಗಿ ಸುಧೀರ್ ಉಪ್ಪೂರು, ಸಖಿಯಾಗಿ ಷಣ್ಮುಖ್ ಗೌಡ, ಮೂರಾಸುರನಾಗಿ ಪ್ರಣವ್ ಭಟ್ ಸಿದ್ದಾಪುರ, ದೇವೇಂದ್ರನಾಗಿ ಗುರು ಭಟ್ ಮಾಡಗೇರಿ, ಹಾಸ್ಯದಲ್ಲಿ ಮಹಾಬಲೇಶ್ವರ್ ಭಟ್ ಕ್ಯಾದಿಗೆ ಕಾಣಿಸಿಕೊಳ್ಳಲಿದ್ದಾರೆ. ಇನ್ನು ಮಹಾಬಲೇಶ್ವರ್ ಗೌಡ ವೇಷಭೂಷಣ ಒದಗಿಸಲಿದ್ದಾರೆ ಎಂದು ತಿಳಿಸಿದ್ದಾರೆ. ಶಿರಸಿಯ ಮಾರಿಗುಡಿ ರಸ್ತೆಯಲ್ಲಿರುವ ಇತಿಹಾಸ ಪ್ರಸಿದ್ಧ ಶ್ರೀ ಗೋಪಾಲಕೃಷ್ಣ ದೇವಸ್ಥಾನದ ನವೀಕರಣ ಕಾರ್ಯವು ಭರದಿಂದ ಸಾಗಿದ್ದು, ಈ ಹಿನ್ನೆಲೆಯಲ್ಲಿ ಆಗಸ್ಟ್ ಇಪ್ಪತ್ತಾರರಂದು ಬರುವ ಶ್ರೀ ಕೃಷ್ಣ ಜನ್ಮಾಷ್ಟಮಿ ಪೂಜೆಗೆ ಮತ್ತು ಅನಂತ ಚತುರ್ಥಿ ವ್ರತ ಪೂಜೆಗೆ ಸಾರ್ವಜನಿಕರ ಪೂಜೆಗೆ ಅವಕಾಶ ಇರುವುದಿಲ್ಲ. ಆದ್ದರಿಂದ ಭಕ್ತರು ಸಹಕಾರ ನೀಡಬೇಕೆಂದು ಶ್ರೀ ಗೋಪಾಲಕೃಷ್ಣ ದೇವಸ್ಥಾನದ ಮೊಕ್ತೇಸರ ಮಂಡಳಿ ಹಾಗೂ ಅರ್ಚಕರಾದ ಶರಣಾಚಾರ್ಯ ಅವರು ತಿಳಿಸಿದ್ದಾರೆ.
ಪ್ರತಿ ವರ್ಷ ನಮ್ಮ ಗೋಪಾಲಕೃಷ್ಣ ದೇವಸ್ಥಾನದಲ್ಲಿ ಕೃಷ್ಣಾಷ್ಟಮಿ ಅತ್ಯಂತ ವೈಭವದಿಂದ ನಾವು ನಡೆಸ್ಕೊಂಡು ಬಂದಿದ್ದೇವೆ. ಪ್ರಯುಕ್ತ ಈ ವರ್ಷ ಕ್ರೋಧಿನಾಮ ಸಂವತ್ಸರ ಕೃಷ್ಣಾಷ್ಟಮಿ ಇದೇ ಬರುವ ಇಪ್ಪತ್ತಾರನೇ ತಾರೀಕಿಗೆ ಸೋಮವಾರ ದಿವಸ ಬರ್ತಾ ಇದೆ. ಆದರೆ ಈ ವರ್ಷ ನಮ್ಮ ದೇವಸ್ಥಾನದ ನವೀಕರಣದ ಕೆಲಸಗಳಿಗೆ ಸ್ವಲ್ಪ ಅಂದ್ರೆ ಈ ಕೆಲಸದ ಪ್ರಯುಕ್ತವಾಗಿ ಮತ್ತು ಬರುವಂತಹ ದಿನಗಳಲ್ಲಿ ದೇವರ ಪುನರ್ ಪ್ರತಿಷ್ಠೆಗೊಳ್ಳಲಿದೆ. ಹಾಗಾಗಿ ಈ ಸಲ ಈ ವರ್ಷದ ಕೃಷ್ಣಾಷ್ಟಮಿ ವ್ರತ ಹಾಗೂ ಅನಂತ ಚತುರ್ದಶಿ ಈ ಎರಡೂ ವ್ರತವನ್ನು ಕೇವಲ ಅರ್ಚಕರಿಂದ ದೇವಸ್ಥಾನದ ಆಡಳಿತ ಮಂಡಳಿಯವರು ಮಾಡಿಸಬೇಕಂತ ಹೇಳಿ ಒಂದು ನಿರ್ಧಾರ ಮಾಡಿದ್ದಾರೆ. ಹಾಗಾಗಿ ದಯವಿಟ್ಟು ಸಾರ್ವಜನಿಕರು ಈ ವರ್ಷ ದೇವರ ದರ್ಶನ ಹಾಗೂ ಸೇವೆಗೆ ಯಾವುದೇ ಅವಕಾಶ ಇರೋದಿಲ್ಲ. ತಾವು ಈ ವರ್ಷ ನಮಗೆ ಸಹಕರಿಸಬೇಕಾಗಿ ಈ ಮಂಡಳಿ ವತಿಯಿಂದ ಹಾಗೂ ಸಮಸ್ತದಿಂದ ತಮ್ಮಲ್ಲಿ ನಾನು ಪ್ರಾರ್ಥಿಸುತ್ತೇನೆ. ಜೈ ಶ್ರೀಕೃಷ್ಣ.
ಚಾತುರ್ಮಾಸ್ಯ ವ್ರತದಲ್ಲಿರುವ ದೈವಜ್ಞ ಬ್ರಾಹ್ಮಣ ಸಮಾಜದ ಪೂಜ್ಯ ಶ್ರೀ ಸಚ್ಚಿದಾನಂದ ಜ್ಞಾನೇಶ್ವರಿ ಭಾರತಿ ಮಹಾಸ್ವಾಮಿಗಳು ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ಶೇರ್ ಬ್ಲಡ್ ಗ್ರೂಪ್ನ ಸದಸ್ಯರಾದ ಅಮನ್ ಶರ್ಮಾ, ವರುಣ್ ಗೌಳಿ, ವಿಘ್ನೇಶ್ವರ್ ಶೇಟ್, ಡಿಜಿ ನಿತಿನ್ ರಾಯ್ಕರ್ ಹಾಗೂ ಅನೇಕ ರಕ್ತದಾನಿಗಳನ್ನು ಸನ್ಮಾನಿಸಿ ಗೌರವಿಸಿದರು.
ಮೂರನೇದಾಗಿ ಸಂತೋಷ್ ಶೇಖ್. ಸಂತೋಷ್ ಶೇಖ್ ಇವರು ನಮ್ಮ ಸಮಾಜದವರೇ ಆಗಿರೋದ್ರಿಂದ ಇವರು ಕೂಡ ವೇದಿಕೆ ಮೇಲೆ ಬಂದು ಗುರುಗಳ ಆಶೀರ್ವಾದ ಪಡೆಯಬೇಕಂತ ಹೇಳಿ ಕೇಳ್ಕೊಳ್ತಾ ಇದ್ದೇನೆ. ರೆಡ್ ಹ್ಯಾಂಡ್ ತಂಡದವರು.
ಅದರಂತೆ ಬ್ಲಡ್ ಡೋನರ್ಸ್ ಗ್ರೂಪಿನ ಅಡ್ಮಿನ್ ಆಗಿ ನನ್ನ ಜೊತೆಗೆ ಪತಂಜಲಿಯಿಂದ ಸಹಯೋಗ ಶಿಕ್ಷಕರಾಗಿ ಬಂದಂತ.
ಆತ್ಮೀಯ ಗ್ರಾಹಕ ಬಂಧುಗಳಿಗೆ ಹಾಗೂ ನಾಡಿನ ಸಮಸ್ತರಿಗೂ ವರಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಬ್ಬಕ್ಕಾಗಿ ಮಹಾ ಕೊಡುಗೆ, ನೀವು ಕೊಳ್ಳುವ ಚಿನ್ನದ ತೂಕಕ್ಕೆ ಸಮವಾಗಿ ಬೆಳ್ಳಿ ನಾಣ್ಯ ಉಚಿತ. ನಮ್ಮ ಜಿಲ್ಲೆಯಲ್ಲಿಯೇ ಅತ್ಯಂತ ಕಡಿಮೆ ವೇಸ್ಟೇಜ್ ಶುಲ್ಕದ ಭರವಸೆ ಮತ್ತು ಅತಿ ದೊಡ್ಡ showroom. Nine one six B I S hallmark ಸಮೇತ ಪರಿಶುದ್ಧ ಬಂಗಾರ. ಅಲ್ಲದೆ ನಮ್ಮಲ್ಲಿ ಅಪರಂಜಿ ಬಂಗಾರದ ನಾಣ್ಯಗಳು ಮತ್ತು ಹಾಲ್ಮಾರ್ಕ್ ಬೆಳ್ಳಿಯ ಸಾಮಗ್ರಿಗಳು ಲಭ್ಯ. ಸಂಪೂರ್ಣ ಪಾರದರ್ಶಕ ವ್ಯವಹಾರ, ಪ್ರದೀಪಮಯ ಪರಿಶುದ್ಧತೆಯ ಪ್ರೀತಿಯ ಪ್ರತೀಕ. ಈ ಪ್ರದೀಪ್ ಜುವೆಲರ್ಸ್, ಸರಾಫ್ ಬಜಾರ್, ಸಿಂಪಿಗಲ್ಲಿ, ಶಿರಸಿ. ಶಿರಸಿ ಹಳೆ ಬಸ್ ನಿಲ್ದಾಣದ ಬಳಿ ಆಟೋ ಚಾಲಕ ಮಾಲಕರ ಸಂಘದಿಂದ ನಡೆದ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದ ಧ್ವಜಾರೋಹಣವನ್ನು ಜೆಡಿಎಸ್ ಮುಖಂಡರು ಹಾಗೂ ಆಟೋ ಚಾಲಕ ಮಾಲಕರ ಸಂಘದ ಅಧ್ಯಕ್ಷರಾದ ಉಪೇಂದ್ರ ಪೈ ನೆರವೇರಿಸುವುದರ ಮೂಲಕ ನಾಡಿನ ಜನತೆಗೆ ಶುಭ ಕೋರಿದ್ದಾರೆ.
ನಮ್ಮ ಸ್ವಾತಂತ್ರ್ಯ ದಿನಾಚರಣೆ ನಾವು ಪ್ರತಿ ವರ್ಷ ಕೂಡ ಸಂಭ್ರಮಾಚರಣೆಯೊಂದಿಗೆ ನಾವು ಆಚರಣೆ ಮಾಡ್ತಾ ಬಂದಿದ್ದು ಎಲ್ಲ ಗೊತ್ತು. ನಮ್ಮ ನಮಗೆ ಸ್ವಾತಂತ್ರ್ಯವನ್ನು ನೀಡುವಲ್ಲಿ ತಮ್ಮ ತ್ಯಾಗ ಮತ್ತು ಬಲಿದಾನವನ್ನು ನೀಡಿದಂತ ಎಲ್ಲ ಸ್ವಾತಂತ್ರ್ಯ ಹೋರಾಟಗಾರರಿಗೆ ನಾವು ಈ ಸಂದರ್ಭದಲ್ಲಿ ಅವರಿಗೆ ಆತ್ಮಕ್ಕೆ ಶಾಂತಿಯನ್ನ ಕೋರ್ತಾ, ಅವರು ನೀಡಿದಂತ ಸ್ವಾತಂತ್ರ್ಯವನ್ನ ನಾವು ಚಾಚು ತಪ್ಪದೆ ಈ ದೇಶದ ಸರ್ವತೋಮುಖ ಅಭಿವೃದ್ಧಿಗೆ ಸರ್ವ ಜನಾಂಗ ಎಲ್ಲರನ್ನು ತೆಗೆದುಕೊಂಡು ಈ ದೇಶವನ್ನ ವಿಶ್ವಕ್ಕೆ ಮಾದರಿಯ ರಾಷ್ಟ್ರವನ್ನಾಗಿ ನಾವು ಮಾಡುವಲ್ಲಿ ನಾವು ಪ್ರಯತ್ನಿಸ್ತಾ ಇದ್ದೇವೆ. ಹಾಗಾಗಿ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ಸಂಭ್ರಮ ನಮಗೆಲ್ಲರಿಗೂ ಬಹಳ ತುಂಬಾ ಖುಷಿ, ಹೆಮ್ಮೆ ತಂದಿದೆ.
ದೇಶದಾದ್ಯಂತ ಎಲ್ಲೆಡೆ ಧ್ವಜಾರೋಹಣ ನೆರವೇರಿಸಿ ರಾಷ್ಟ್ರ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಣೆ ಮಾಡುತ್ತಿದ್ದರೆ, ಇಲ್ಲೊಂದು ರಾಷ್ಟ್ರೀಕೃತ ಬ್ಯಾಂಕ್ನಲ್ಲಿ ಧ್ವಜಾರೋಹಣ ನೆರವೇರಿಸದೆ ದೇಶಕ್ಕೆ ಅಗೌರವ ತೋರಿದ್ದಾರೆ. ಹೌದು, ಭಟ್ಕಳ ತಾಲೂಕಿನ ಶಿರಾಲಿಯಲ್ಲಿರುವ ಕೆನರಾ ಹಾಗೂ ಸಿಂಡಿಕೇಟ್ ಬ್ಯಾಂಕ್ ಶಾಖೆಯಲ್ಲಿ ಧ್ವಜಾರೋಹಣ ನೆರವೇರಿಸದೆ ದೇಶಕ್ಕೆ ಅಗೌರವ ತೋರಿದ್ದಾರೆ.
ಬ್ಯಾಂಕ್ ಅನ್ನು ತೆರೆಯದೆ ಸಿಬ್ಬಂದಿಗಳಾಗಲಿ ಮ್ಯಾನೇಜರ್ ಆಗಲಿ ಯಾರೂ ಬಂದಿಲ್ಲ. ಸುಸಜ್ಜಿತವಾದ ಬ್ಯಾಂಕ್ ಕಟ್ಟಡವಿದ್ದು ಕಟ್ಟಡದ ಮುಂಭಾಗದಲ್ಲಿ ಧ್ವಜಾರೋಹಣ ಮಾಡುವುದಕ್ಕೆ ಕಟ್ಟೆ ಕೂಡ ಕಟ್ಟಿಸಲಾಗಿದೆ. ಆದರೂ ಸಹ ಧ್ವಜಾರೋಹಣ ಮಾಡದೇ ಇರುವುದು ಬೇಸರದ ಸಂಗತಿಯಾಗಿದೆ. ಇನ್ನು ಈ ಘಟನೆ ನಡೆದಿರುವುದು ಯಾವುದೇ ಕುಗ್ರಾಮದಲ್ಲ, ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿರುವ ಬ್ಯಾಂಕ್ ಇದಾಗಿದೆ. ಇನ್ನು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಪ್ರತಿ ಮನೆ ಮನೆಯಲ್ಲಿಯೂ ರಾಷ್ಟ್ರಧ್ವಜ ಹಾರಿಸಬೇಕು ಎನ್ನುವ ಉದ್ದೇಶಕ್ಕಾಗಿ ಆಗಸ್ಟ್ ಹದಿಮೂರರಿಂದ ಆಗಸ್ಟ್ ಹದಿನೈದರ ತನಕ ಹರ್ ಘರ್ ತಿರಂಗ ಕಾರ್ಯಕ್ರಮವನ್ನು ಜಾರಿಗೆ ತಂದು ಎಲ್ಲರಿಗೂ ಅರಿವು ಮೂಡಿಸಿದ್ದರು. ವಿದ್ಯಾವಂತರಾದ ಈ ರಾಷ್ಟ್ರೀಕೃತ ಬ್ಯಾಂಕಿನ ಮ್ಯಾನೇಜರ್ ಹಾಗೂ ಸಿಬ್ಬಂದಿಗಳು ಮಾತ್ರ ಧ್ವಜಾರೋಹಣ ಮಾಡೋಕೆ ಮನಸ್ಸು ಮಾಡಿಲ್ಲ. ಸರ್ಕಾರದ ಆದೇಶ ಮೀರುತ್ತಿದ್ದೇವೆ ಎಂಬ ಭಯ ಕೂಡ ಇವರಿಗೆ ಇಲ್ಲವಾಗಿದೆ. ಈ ಬ್ಯಾಂಕ್ನ ಸಿಬ್ಬಂದಿಗಳು ಧ್ವಜಾರೋಹಣ ಮಾಡದೆ ರಾಜ್ಯ ರಾಷ್ಟ್ರ ಗೌರವಕ್ಕೆ ಅಗೌರವ ತೋರಿರುವುದು ನಿಜಕ್ಕೂ ನಾಚಿಕೆಗೇಡಿನ ಸಂಗತಿ ಎಂದು ಸ್ಥಳೀಯರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಕೊಳಗಿಬಿಸ್ನ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ನೂತನ ಪ್ರಾಚಾರ್ಯರಾಗಿ ನಾಗರಾಜ್ ಗಾಂವ್ಕರ್ ಅವರು ಅಧಿಕಾರ ವಹಿಸಿಕೊಂಡಿದ್ದು, ಕಾಲೇಜಿನ ಪ್ರಭಾರಿ ಪ್ರಾಚಾರ್ಯರಾದ ಆದರ್ಶ್ ಎಂಆರ್ ಇವರು ನೂತನ ಪ್ರಾಚಾರ್ಯರಿಗೆ ಅಧಿಕಾರ ಹಸ್ತಾಂತರಿಸಿದರು. ಇನ್ನು ಈ ವೇಳೆ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಬಾಡಾದ ಪ್ರಾಚಾರ್ಯರಾದ ಮೋಹನ್ ನಾಯ್ಕ್ ಮಳಗಿ, ಕಾಲೇಜಿನ ಪ್ರಾಚಾರ್ಯರಾದ ಗಣೇಶ್ ಹೆಗಡೆ, ನೀಲೇಕಣಿ ಕಾಲೇಜಿನ ಉಪನ್ಯಾಸಕರಾದ ವಸಂತ್ ನಾಯಕ್, ಪ್ರಶಾಂತ್ ಭಟ್, ಮಾರಿಕಾಂಬ ಕಾಲೇಜಿನ ಉಪನ್ಯಾಸಕರಾದ ಸುಬ್ರಹ್ಮಣ್ಯ ಕೆಎಚ್, ಮಾರಿಗುಡಿ ಕಾಲೇಜಿನ ಉಪನ್ಯಾಸಕರಾದ ದೇವೇಂದ್ರ ಎಚ್, ಮಂಚಿಕೇರಿ ಕಾಲೇಜಿನ ಉಪನ್ಯಾಸಕರಾದ ರಾಮಕೃಷ್ಣ ನಾಯಕ್, ಬೀಳೂರು ಕಾಲೇಜಿನ ಉಪನ್ಯಾಸಕರಾದ ಶ್ರೀಕೃಷ್ಣ ಹೆಗಡೆ, ಶ್ರೀಮತಿ ವಿಜಯ, ಶ್ರೀಮತಿ ವೀಣಾ ಹಾಗೂ ಕೊಳಗಿಬಿಸ್ ಕಾಲೇಜಿನ ಎಲ್ಲ ಉಪನ್ಯಾಸಕರು ಈ ವೇಳೆ ಹಾಜರಿದ್ದು ಶುಭ ಕೋರಿದರು. ಶ್ರೀ ರಾಘವೇಂದ್ರ ಮಠ ಶಿರಸಿ ಶ್ರೀರಾಯರ ಮುನ್ನೂರ ಐವತ್ಮೂರನೇ ಆರಾಧನಾ ಮಹೋತ್ಸವ. ಶಿರಸಿಯ ಶ್ರೀ ರಾಘವೇಂದ್ರ ಮಠದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮುನ್ನೂರ ಐವತ್ಮೂರನೇ ಆರಾಧನಾ ಮಹೋತ್ಸವವು ಇದೇ ಬರುವ ಆಗಸ್ಟ್ ಇಪ್ಪತ್ತರ ಮಂಗಳವಾರ, ಇಪ್ಪತ್ತೊಂದರ ಬುಧವಾರ ಮತ್ತು ಇಪ್ಪತ್ತೆರಡು ಗುರುವಾರದಂದು ಅತ್ಯಂತ ಶ್ರದ್ಧಾಭಕ್ತಿಯಿಂದ ನಡೆಯಲಿದೆ. ಆ ದಿನಗಳಲ್ಲಿ ಪ್ರತಿದಿನ ಮುಂಜಾನೆ ಧಾರ್ಮಿಕ ಕಾರ್ಯಕ್ರಮ, ಮಧ್ಯಾಹ್ನ ನಂತರ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿದ್ದು, ಆರಾಧನಾ ಮಹೋತ್ಸವದಂದು ನಡೆಯಲಿರುವ ವಿವಿಧ ಸೇವಾ ವಿವರಗಳಿಗೆ ಮಠದ ಕಾರ್ಯಾಲಯವನ್ನು ಸಂಪರ್ಕಿಸಲು ಕೋರಲಾಗಿದೆ. ಅಲ್ಲದೆ ಈ ಕಾರ್ಯಕ್ರಮದಲ್ಲಿ ಭಕ್ತಾದಿಗಳು ಸಕ್ರಿಯವಾಗಿ ಪಾಲ್ಗೊಂಡು ಶ್ರೀರಾಯರ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿಸುವವರು ಅಧ್ಯಕ್ಷರು ಮತ್ತು ಸದಸ್ಯರು, ಶ್ರೀ ರಾಘವೇಂದ್ರ ಸೇವಾ ಸಮಿತಿ, ಶ್ರೀ ರಾಘವೇಂದ್ರ ಸ್ವಾಮಿ ಮಠ, ಶಿರಸಿ. ಸಮಾಜದ ಕಟ್ಟಕಡೆಯ ಅರ್ಹ ವ್ಯಕ್ತಿಗೂ ಸರ್ಕಾರದ ಮಹತ್ವಾಕಾಂಕ್ಷೆಯ ಗ್ಯಾರಂಟಿ ಯೋಜನೆಗಳ ಸೌಲಭ್ಯದ ಯೋಜನೆಗಳನ್ನು ಸೌಲಭ್ಯದ ಪ್ರಯೋಜನವನ್ನು ಪಡೆಯಲು ತತ್ಕ್ಷಣದಲ್ಲಿ ಸ್ಪಂದಿಸಲು ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರ ರಚನೆ ಮಾಡಲಾಗಿದೆ ಎಂದು ಮೀನುಗಾರಿಕೆ, ಬಂದರು ಮತ್ತು ಒಳನಾಡು ಜಲಸಾರಿಗೆ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳು ವೈದ್ಯ ತಿಳಿಸಿದರು. ಅವರು ಗುರುವಾರ ಜಿಲ್ಲಾ ಪಂಚಾಯತ್ ಕಾರ್ಯಾಲಯದಲ್ಲಿನ ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ಕಚೇರಿ ಉದ್ಘಾಟನೆ ಹಾಗೂ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ಸಮಿತಿ ಸದಸ್ಯರು ಮತ್ತು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನಾಧಿಕಾರಿಗಳೊಂದಿಗೆ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಇನ್ನು ಪ್ರಾಧಿಕಾರದ ಪ್ರತಿಯೊಬ್ಬ ಸದಸ್ಯರಿಗೆ ಸರ್ಕಾರ ನೀಡಿರುವ ಜವಾಬ್ದಾರಿಯನ್ನು ಅರಿತು ಸರ್ಕಾರ ಮತ್ತು ಸಾರ್ವಜನಿಕರ ನಡುವಿನ ಕೊಂಡಿಯಾಗಿ ಸೇವೆ ಸಲ್ಲಿಸಲು ಸಿಕ್ಕ ಅವಕಾಶವನ್ನು ಬಳಸಿಕೊಂಡು ಜನರ ಸಮಸ್ಯೆಗಳಿಗೆ ಸ್ಪಂದಿಸಬೇಕೆಂದು ತಿಳಿಸಿದರು. ಮೊರಾರ್ಜಿ ದೇಸಾಯಿ ಪದವಿ ಪೂರ್ವ ವಸತಿ ವಿಜ್ಞಾನ ಕಾಲೇಜಿನಲ್ಲಿ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ಹಮ್ಮಿಕೊಂಡ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳಾದ ತಿರುಮಲ್ ಹಾಗೂ ಭಾರತಿ ಮಾತನಾಡಿ ಸ್ವಾತಂತ್ರ್ಯದ ಹೋರಾಟದ ಆ ದಿನಗಳ ಬಗ್ಗೆ ಸವಿಸ್ತಾರವಾಗಿ ವಿವರಿಸಿದರು. ಇನ್ನು ಅತಿಥಿಗಳಾಗಿ ಆಗಮಿಸಿದ್ದ ಉಂಚಳಿಯ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ದೇವೇಂದ್ರ ನಾಯ್ಕ್ ಕಲ್ಲಿ ಅವರು ವಿದ್ಯಾರ್ಥಿಗಳಿಗೆ ಮೊರಾರ್ಜಿ ವಸತಿ ಕಾಲೇಜುಗಳ ಶಿಕ್ಷಣದ ಮಹತ್ವವನ್ನು ತಮ್ಮ ಬಾಲ್ಯದ ಬಡತನದ ಶಿಕ್ಷಣದೊಂದಿಗೆ ಹೋಲಿಕೆ ಮಾಡಿ ಮನವರಿಕೆ ಮಾಡಿದರು. ಇನ್ನೋರ್ವ ಅತಿಥಿ ಯುವ ಬರಹಗಾರ ಹಾಗೂ ಉಂಚಳಿ ಗ್ರಾಮ ಪಂಚಾಯತ್ ಸದಸ್ಯರಾದ ಅರುಣ್ ನಾಯ್ಕ್ ಕೊಪ್ಪ ಅವರು ಮಾತನಾಡಿ ವಿದ್ಯಾರ್ಥಿಗಳಲ್ಲಿ ಸ್ವಾತಂತ್ರ್ಯ ಹೋರಾಟದ ಮಹಾತ್ಮರ ಸಾಧನೆಯನ್ನು ಮೆಲುಕು ಹಾಕುತ್ತಾ ನಾಯಕತ್ವದ ಗುಣಗಳನ್ನು ಬಿತ್ತುವುದರ ಮೂಲಕ ಮನಮೋಹಕವಾಗಿ ಮಾತನಾಡಿ ವಿದ್ಯಾರ್ಥಿಗಳ ಗಮನ ಸೆಳೆದರು. ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಪ್ರಾಂಶುಪಾಲರಾದ ಈಶ್ವರ್ ಅವರು ಮಾತನಾಡಿ ಇಂದಿನ ಭಾರತದ ಶಿಕ್ಷಣ ವ್ಯವಸ್ಥೆ ಹಾಗೂ ಆರ್ಥಿಕತೆಯನ್ನು ಕುರಿತು ವಿಶೇಷವಾಗಿ ಮಾತನಾಡಿ ಮೂಲಭೂತ ಸೌಕರ್ಯ, ಶಿಕ್ಷಣ, ಆರೋಗ್ಯ, ಸಾರಿಗೆ ಕ್ಷೇತ್ರದಲ್ಲಿ ಅಭಿವೃದ್ಧಿ ಅವಶ್ಯ ಎಂದು ಅಭಿಪ್ರಾಯಪಟ್ಟರು. ಇನ್ನು ಕಾರ್ಯಕ್ರಮದ ನಿರೂಪಣೆಯನ್ನು ವಿದ್ಯಾರ್ಥಿಗಳಾದ ಮಧುರಾ ಮಡಿವಾಳ್ ಹಾಗೂ ದುರ್ಗಾಂಬಿಕಾ ನಾಯ್ಕ್ ನಡೆಸಿಕೊಟ್ಟರೆ ಸಭಾ ಕಾರ್ಯಕ್ರಮದ ನಂತರ ವಿದ್ಯಾರ್ಥಿಗಳಿಂದ ನಡೆದ ಸಾಂಸ್ಕೃತಿಕ ಕಾರ್ಯಕ್ರಮ ಜನಮೆಚ್ಚುಗೆಗೆ ಪಾತ್ರವಾಯಿತು.